ಧ್ವಜಾರೋಹಣ ಕಾರ್ಯಕ್ರಮ ನೆರವೇರುತ್ತೆ. ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾಗಿರುವಂತಹ, ಅಖಿಲ ಶರಣ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರು ರಾಷ್ಟ್ರ ಧ್ವಜಾರೋಹಣವನ್ನ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಗೌರವ ಉಪಸ್ಥಿತಿಯನ್ನ ನಮ್ಮ ಈ ಒಂದು ಗದಗ ಜಿಲ್ಲೆಯ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಕದಳಿ ಮಹಿಳಾ ವೇದಿಕೆಯ ಹಲವಾರು ಶರಣ ಚಿಂತಕರ ಒಂದು ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮ ಬೆಳಗ್ಗೆ 8:30ಕ್ಕೆ ನಮ್ಮ ತೋಂಟದ ಸಿದ್ದರಾಮೇಶ್ವರ ಕಲ್ಯಾಣ ಕೇಂದ್ರದಲ್ಲಿ ನೆರವೇರ್ತಾ ಇದೆ. ನಂತರದಲ್ಲಿ ಸಮ್ಮೇಳನದ ಅಧ್ಯಕ್ಷರ ಒಂದು ಮೆರವಣಿಗೆ ನಡೀತಾ ಇದೆ. ಅದು ತೋಂಟದಾರ್ಯ ಮಠದ ಮುಂಭಾಗದಿಂದ ಪ್ರಾರಂಭವಾಗಿ ಗಾಂಧಿ ಸರ್ಕಲ್ ಇಂದ ತೋಂಟದಾರ್ಯ ಮಠದ ಒಂದು ಆವರಣಕ್ಕೆ, ನಮ್ಮ ಕಲ್ಯಾಣ ಕೇಂದ್ರಕ್ಕೆ ಬರ್ತಾ ಇದೆ. ಅದು ಬೆಳಿಗ್ಗೆ 9 ಗಂಟೆಗೆ ನಮಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಆ ಮೆರವಣಿಗೆಯ ನಂತರದಲ್ಲಿ ಅಲ್ಲಿ ಅಶೋಕ್ ಬರ್ಗುಂಡಿ ಎನ್ನುವಂತ ಶರಣ ಚಿಂತಕರು ಆ ಮೆರವಣಿಗೆಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಹಲವಾರು ಗಣ್ಯರ ಗೌರವ ಉಪಸ್ಥಿತಿಯೊಳಗ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಜರುಗ್ತಾ ಇದೆ. ನಂತರದಲ್ಲಿ ವಿಶೇಷವಾಗಿ ಉದ್ಘಾಟನಾ ಸಮಾರಂಭ ಬೆಳಗ್ಗೆ ಅವತ್ತು 10 ಗಂಟೆಗೆ ನಮ್ಮ ಉದ್ಘಾಟನಾ ಸಮಾರಂಭ ನೆರವೇರ್ತಾ ಇದೆ. ಅದು ತೋಂಟದ ಸಿದ್ದಲಿಂಗೇಶ್ವರ ಕಲ್ಯಾಣ ಮಂಟಪದಲ್ಲಿ ನೆರವೇರ್ತಾ ಇದೆ. ಅದರ ಒಂದು ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಅದರ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಜೊತೆಗೆ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿರುವವರು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಕೆ. ಪಾಟೀಲ್ ಸಾಹೇಬರು, ಮಾನ್ಯ ಉಸ್ತುವಾರಿ ಸಚಿವರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನ ರಾಜ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರು ಅಧ್ಯಕ್ಷತೆ ವಹಿಸುತ್ತಿದ್ದಾರೆ. ಹೀಗೆ ಹಲವಾರು ಗಣ್ಯರ, ಅದ್ರ ಜೊತೆಗೆ ವಿಶೇಷವಾಗಿ ನಾವು ಈ ಸಾರಿ ಒಂದು ಕದಳಿ ಮಹಿಳಾ ವೇದಿಕೆಯಿಂದ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ವಿ. ಶರಣರ ತತ್ವ ಚಿಂತನೆಗಳನ್ನು ಒಳಗೊಂಡಂತ ಲೇಖನಗಳನ್ನ, ಪೂಜ್ಯರ ಆಶೀರ್ವಾದದ ನುಡಿಗಳನ್ನ ಒಳಗೊಂಡು ವಿಶೇಷವಾದ ಒಂದು ಸ್ಮರಣ ಸಂಚಿಕೆಯನ್ನ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್.ವಿ. ಸಂಕನೂರ್ ಸಾಹೇಬರ ಒಂದು ನೇತೃತ್ವದಲ್ಲಿ ಆ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸಿ.ಸಿ. ಪಾಟೀಲ್ ಸಾಹೇಬರು, ಡಾಕ್ಟರ್ ಚಂದ್ರು ಲಮಾಣಿ ಅವರು, ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರು, ಶ್ರೀ ಎಸ್.ಎಸ್. ಪಾಟೀಲ್ ಸಾಹೇಬರು ಹಾಗೂ ಅಕ್ಬರ್ ಸಾಬ್ ಬಬರ್ಜಿ ಅಧ್ಯಕ್ಷ, ಹೀಗೆ ಎಲ್ಲರ ಒಂದು ಸಮ್ಮುಖದೊಳಗ ಉದ್ಘಾಟನೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಇನ್ನು ಈ ಕಾರ್ಯಕ್ರಮದ ಮೂಲ ವಿಶೇಷತೆ ಏನಂದ್ರೆ, ನಾವು ಸಮ್ಮೇಳನವನ್ನ ಮಾಡ್ತಾ ಇದೀವಿ, ಬಟ್ ಅದ್ರ ಜೊತೆಗೆ ಗದಗ ಜಿಲ್ಲೆಯಲ್ಲಿ ವಿಶೇಷವಾದಂತಹ ಸಾಧನೆ ಮಾಡಿದಂತ, ಶರಣ ತತ್ವ ಚಿಂತನೆ, ಕಾಯಕಕ್ಕೆ ಮಹತ್ವ ಕೊಟ್ಟಂತ ಹಿರಿಯರನ್ನ, ಮಹಿಳೆಯರನ್ನ ಗುರುತಿಸಿ ನಾವು ಎಂಟು ತಾಲೂಕಲ್ಲಿ, ಗ್ರಾಮೀಣ ಘಟಕವನ್ನು ಸೇರಿ ಎಂಟು ತಾಲೂಕಲ್ಲಿ ತಾಲೂಕಿಗೆ ಒಬ್ಬೊಬ್ಬರಂತೆ. ಯಾಕಂದ್ರೆ ನಮ್ಮ ಈ ಒಂದು ಗದಗ ಜಿಲ್ಲೆ ಶರಣರ ತತ್ವ ಚಿಂತನೆ ಹೆಸರುವಾಸಿಯಾದಂತ ಒಂದು ನಗರ. ಇಲ್ಲಿ ಮುಕ್ತಾಯಕ್ಕ ಅಜಗಣ್ಣ ಅನ್ನುವಂತ ಶಿವಶರಣರನ್ನ, ಆದ್ಯರು ಅನ್ನುವಂತ ಶಿವಶರಣರನ್ನ ಕಂಡಂತ ನಾಡು ನಮ್ಮ ಗದಗ ಜಿಲ್ಲೆ. ಹಾಗಾಗಿ ಮುಕ್ತಾಯಕ್ಕ ಅನ್ನುವಂತ ಶಿವಶರಣೆಯ ಹೆಸರಿನಲ್ಲಿ ನಾವು ಜಿಲ್ಲಾ ಮುಕ್ತಾಯಕ್ಕ ಪ್ರಶಸ್ತಿಯನ್ನ ಕೊಡ್ತಾ ಇದೀವಿ. ಹಾಗಾಗಿ ಅಲ್ಲಿ ಗ್ರಾಮೀಣ ಘಟಕವನ್ನು ಸೇರಿ ಎಂಟು ಜನ ವಿಶೇಷ ಹಿರಿಯ ಶರಣ ಶರಣೆಯರನ್ನ ಗುರುತಿಸಿ ನಾವು ಎಂಟು ಮುಕ್ತಾಯಕ್ಕ ಪ್ರಶಸ್ತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪೂಜ್ಯರ ಸಮ್ಮುಖದಲ್ಲಿ ಕೊಡಮಾಡ್ತಾ ಇದ್ವಿ. ಅದಾದ.